ಅಯ್ಯೋ, ನಮ್ಮ ಅತ್ತೆ ನೋಡಿದ್ರೆ ಆ ಮೇಷ್ಟ್ರ ಜೊತೆ ಮದುವೆ ಮಾಡ್ಸೋಣ ಅಂತ ಇದಾರೆ. ನನ್ನ ಗಂಡ ನೋಡಿದ್ರೆ ಗಂಡು ಹುಡುಕ್ತೀನಿ ಅಂತ ಹೇಳಿ ಹೋದ್ರು, ಬರಲೇ ಇಲ್ಲ. ಏನಾಯ್ತೋ ಏನು, ಅವ್ರು ಬಂದಾಗ ಹೇಳಿದ್ರೆ ಏನಂತಾರೋ ಏನು. ಅಲ್ಲ, ಹಿಂಗೆ ಟೀಚರ್ ಕೆಲ್ಸಕ್ಕೆ ಸೇರಿ ಅಲ್ಲಿ ಮೇಷ್ಟ್ರನ್ನೇ ಬುಟ್ಟಿಗೆ ಹಾಕೊಂಡ್ಲು ಅಂತಾನ ಎಲ್ಲರೂ ಮಾತಾಡಲ್ವಾ? ನಮ್ಮ ಅತ್ತೆಗೆ ಯಾಕೆ ಬುದ್ಧಿ ಇಲ್ಲಪ್ಪ? ಏನೋ ಅವ್ರೇನೋ ಆಸೆ ಪಟ್ರು ಅಂತೇಳಿ ನಾವು ಅದಕ್ಕೆ ಒಪ್ಕೊಂಡು ಮದುವೆ ಮಾಡ್ಕೊಡಕ್ಕಾಗುತ್ತಾ? ಬೇಡ ಬೇಡ, ಅವರಪ್ಪ ಏನು ಹೇಳುತ್ತೆ ನೋಡೋಣ, ಬರಲಿ. ಹ್ಞೂ ನಾನು ನೋಡ್ತಲೇ ಇದ್ದೀನಿ, ಇವತ್ತು ಬೆಳಗ್ಗೆಯಿಂದ ನೋಡ್ತಲೇ ಇದ್ದೀನಿ, ಈಗ ಬರುತ್ತೆ ಆಗ ಬರುತ್ತೆ ಮಾತಾಡೋಣ ಅಂತನ. ಆಯಪ್ಪ ಬರಂಗೇ ಇಲ್ಲ ಹೋಗತ್ತ. ಹ್ಞೂ ಇನ್ನೇನು ಮಾಡೋದು, ಒಳಗೆ ನನ್ನ ಕೆಲಸ ಇದ್ರೆ ಮಾಡ್ಕೊಂಬನ. ಹಂಗೆ ನೋಡೋಣ ಬರುತ್ತೇನೋ. ಈ ಕಮಲ ಬೇರೆ ಎಲ್ಗೋ ಹೋದಳು, ಬರಲೇ ಇಲ್ಲ.
ದೇವಿ, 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 ಏನು ಮಾಡ್ತಾ ಇದ್ದೀ ದೇವಿ?
ಸದ್ಯ ಬಂದ್ರಲ್ಲ ಈಗ್ಲಾದ್ರೂ. ಅಯ್ಯೋ, ನಾನು ಬೆಳಗ್ಗೆಯಿಂದ ನೀವು ಈಗ ಬರ್ತೀರಾ ಆಗ ಬರ್ತೀರಾ ಅಂತ ಹೇಳಿ ಕಾಯ್ತಾ ಇದ್ದೀನಿ, ನೀವು ಬರಂಗೇ ಇಲ್ಲ ಮಾರಾಯ. ಹಾ.
ಅಯ್ಯೋ, ನಾನೊಂದು ಮುಖ್ಯವಾದ ಕಿ ಕೆಲಸದ ಮೇಲೆ ಒಂದು ಸ್ವಲ್ಪ ಎಲ್ಲೋ ಬೇರೆ ಕಡೆ ಹೋಗಿದ್ದೆ, ಅದಕ್ಕೆ ಮನೆ ಕಡೆಗೆ ಬರೋಕ್ಕಾಗಲಿಲ್ಲ. ನಿನಗೊಂದು ಸಂತೋಷ ಸುದ್ದಿ ಹೇಳಕ್ಕೆ ಬಂದಿದ್ದೀನಿ. ಹಾಂ.
ಸಂತೋಷ ಸುದ್ದಿನ? ಏನ್ರಿ ಅದು? ಹಾ, ಏನ್ ಹೇಳಿ ಇಷ್ಟೊಂದು ಖುಷಿಯಾಗಿದ್ದೀರಾ?
ಏನೂ ಇಲ್ಲ, ನಮ್ಮ ಕಮಲಗೆ ಒಂದು ಗಂಡು ನೋಡ್ಕೊಂಬಂದಿದ್ದೀನಿ. ಅವ್ರು ಹೆಂಗಿದ್ದಾರೆ ಗೊತ್ತಾ ಮನೆ ಕಡೆಗೆ?
ಹೌದಾ, ಆ, ಹೆಂಗಿದ್ದಾರೆ?
ಹೆಂಗಿದ್ದಾರೆ ಅಂದರೆ ಶ್ರೀಮಂತರು. ಹ್ಞೂ, ನಮಗೂ ನಮ್ಮಷ್ಟೇ ಶ್ರೀಮಂತರು ಇರ್ಬೋದು ಅನ್ಸುತ್ತೆ ಅವರು. ಹ್ಞೂ, ಒಳ್ಳೆ ಹುಡುಗ. ಹ್ಞೂ, ಮನೆ ಕಡೆನೂ ಅವು ಒಂದು ಹತ್ತು ಎಕರೆ ಅಡಿಕೆ ತೋಟ, ತೆಂಗಿನ ತೋಟ, ಆಮೇಲೆ ಸೀಮೆ ಹಸುಗಳು, ಹೊಲ ಗದ್ದೆ ಎಲ್ಲ ಐತೆ. ಹ್ಞೂ, ಮನೇನೂ ಅಷ್ಟೇ ಚೆನ್ನಾಗೈತೆ. ಹೊಸ ಮನೆ ಬೇರೆ ಕಟ್ಸಿದ್ದಾರೆ. ಹಾಂ, ತುಂಬ ಚೆನ್ನಾಗೈತೆ. ನಾನು ಹಿಂಗೆ ನನ್ನ ಮಗಳು ಒಬ್ಳು ಇದ್ದಾಳೆ, ಹಿಂಗೆ ಟೀಚರ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ನಮ್ಮೂರಾಗೇನೆ ಅಂತ ಹೇಳಿ ಹೇಳಿದಕ್ಕೆ, ನಮ್ಮ ನನ್ನ ಮಗುಗೂ ಹೆಣ್ಣು ನೋಡ್ತಾ ಇದ್ವಿ, ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಮದುವೆ ಮಾಡಬೇಕು ಅಂತೇಳಿ ನಾವು ಹೆಣ್ಣು ನೋಡ್ತಾ ಇದ್ವಿ ಸಾವ್ಕಾರ್ರಿ ಅಂತ ಹೇಳಿದ್ರು. ಹಾಂ, ಆವಾಗ ನಮ್ಮ ಮಗಳನ್ನ ಅವರೇ ಕೇಳಿದ್ರು, ನಾನು ಹೇಳೋದಕ್ಕೂ ಮುಂಚೆನೇ, ಹೆಂಗೂ ನಿನ್ನ ಮಗಳನ್ನೂ ಮದುವೆ ಮಾಡಬೇಕು ಅಂತಿದ್ದೀರಲ್ಲ, ನಮ್ಮ ಮಗುಗೆ ನಿಮ್ಮ ಮಗಳನ್ನ ಕೊಡ್ರಿ, ನಮ್ಮ ಅಂತಸ್ತು ನಿಮ್ಮ ಅಂತಸ್ತು ಸರಿಯಾಗಿ ಹೊಂದ್ಕೊಂಬತ್ತೆ ಅಂತ ಹೇಳಿ ಅವರೇ ಬಾಯ್ಬಿಟ್ಟು ಕೇಳಿದ್ರು ಕಣೆ. ಹ್ಞೂ.
ಹೌದಾ, ಅಷ್ಟು ದೊಡ್ಡ ಶ್ರೀಮಂತರ ಅವರು? ಹಾ, ನಿಮ್ಮಂಗೆ ಇದಾರಾ? ನಿಮ್ ತರಾನೇ ಸಾಹುಕಾರ ಅವರುನು?
ಹ್ಞೂ ಕಣೆ ದೇವಿ, ಅಂಥ ಸಂಬಂಧನೇ ನಾನು ನೋಡೋದು. ಅಲ್ಲ, ನಾನು ಸಾವ್ಕಾರ ಸಿದ್ದಪ್ಪ ಆಗ್ಬಿಟ್ಟು ಇನ್ನು ನಮಗಿನ ಬಡವ್ರನ್ನ ನಾನು ನೋಡ್ತೀನ ಯಾವತ್ತಾದ್ರೂ? ಹಾಂ, ನಮ್ಮ ನೇತ್ರಮಗೂ ಅಷ್ಟೇ ದೊಡ್ಡ ಶ್ರೀಮಂತರು ಮಗುಗೇನೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಏನು ಮಾಡೋದು, ನಮ್ಮ ನೇತ್ರ ಮನೆ ಆ ಥರ ಪಟ್ಬಿಟ್ಟು ಅವ್ನು ಶ್ರೀಮಂತ ಅಂತ ಹೇಳಿ ಮದುವೆ ಮಾಡ್ಕೊಂಬಿಟ್ಲು. ಹಾಂ, ಆದಮೇಲೆ ಗೊತ್ತಾಗಿದ್ದು ಅವ ನನ್ನ ಮಗ ಮೋಸ ಮಾಡಿಬಿಟ್ಟೆ ಅವನೇ ನಮಗೆ ಅಂತಾನೆ. ಏನು ಮಾಡೋಕ್ಕಾಗುತ್ತೆ ಬಿಡು, ಹೋಗ್ಲಿ. ನಮ್ಮ ಕಮಲನ್ನಾದ್ರೂ ದೊಡ್ಡ ಮನೆತನಕ್ಕೆ ಕೊಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ, ಈಗ ಅಂಥ ಸಂಬಂಧನೇ ಸಿಕ್ಕೈತಿ. ಹಾಂ, ಇನ್ನೇನು ತಡ ಮಾಡೋದು ಬೇಡ, ಮಾತುಕತೆ ಆಡ್ಬಿಟ್ಟು ಮದುವೆ ಮಾಡಿ ಮುಗ್ಸೋದೇನೆ. ಹಾಂ, ಅವರು ಒಪ್ಕೊಂಡವ್ರೆ, ಒಂದು ಸಲ ಬಂದು ನೋಡ್ಕೊಂಡು ಹೋಗ್ರಿ, ಹೆಣ್ಣು ನೋಡೋಕೆ ಬರ್ರಿ ಅಂತ ಹೇಳಿ ಕಳ್ಸಿದ್ದೀನಿ. ಹೇಳಿ ಬಂದೆ, ಬರ್ತೀವಿ ಅಂತ ಹೇಳಿದ್ದಾರೆ.
ಹೌದಾ, ಸರಿ ಆಯ್ತು, ಬರ್ಲಿ ಬಿಡಿ, ಬಂದ್ಮೇಲೆ ಮಾತುಕತೆ ಆಡಿದ್ರಾಯ್ತು. ಹಾ.
ನಮ್ಮ ಕಮಲಮ್ಮಯಲ್ಲಿ ಅವಳಿಗೂ ಹೇಳ್ಬೇಕಾಗಿತ್ತು ಈ ವಿಷಯನ. ಈ ವಿಷಯ ಹೇಳಿದ್ರೆ ಸಂತೋಷ ಪಡ್ತಾಳೆ ಅನ್ಸುತ್ತೆ.
ಅಯ್ಯೋ, ಅವಳು ಬಂದಾಗ ನಾನೇ ಹೇಳ್ತೀನಿ ಬಿಡ್ರಿ, ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಇಲ್ಲೇ ಎಲ್ಲ ಹೋಗವಳೆ, ಬರ್ತಾಳೆ ಈಗ. ಹಾ, ಕುತ್ಕೊ ಬರ್ರಿ ಈ ಕಡೆಗೆ.
ದೇವಿ, ಏನಮ್ಮ ಏನೋ ಹೇಳ್ತಿದ್ರು ಅಳಿಯಂದ್ರು? ಹಾ.
ಏನೂ ಇಲ್ಲ ಕಣಮ್ಮ, ಅದೇ ನಮ್ಮ ಕಮಲಗೆ ಒಂದ್ ಗಂಡು ನೋಡ್ಕೊಂಡ್ ಬಂದೇವ್ರಂತೆ. ಅವರು ಶ್ರೀಮಂತರಂತೆ, ಹ್ಮ್ ಒಳ್ಳೆ ಹುಡುಗ ಅಂತೆ, ಮನೆ ಕಡೆಗೂ ಅನುಕೂಲವಾಗಿದಾರಂತೆ, ಹೊಸ ಮನೆ ಕಟ್ಸಿದ್ರಂತೆ. ಅದಕ್ಕೇನೆ ಒಂದ್ಸಲ ಬಂದು ಹೆಣ್ಣು ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ ಬಂದ್ರಂತೆ ಅವರು.
ಹೌದಾ? ಆ, ಅಲ್ಲಮ್ಮ, ಮತ್ತೆ ನಿಮ್ಮ ಅತ್ತೆ ಹೇಳಿದ್ದು?
ಯಾವತ್ತೆ ಅತ್ತೆ?
ಅಯ್ಯೋ ಏನೂ ಇಲ್ಲ ಬಿಡಿ, ಆ ಅಮ್ಮಯ್ಯ ಏನೋ ಹೇಳ್ತೈತೆ. ಹಾ.
ಅಲ್ವೇ ದೇವಿ, ಆ, ಕ- ಅದು ಮೇಷ್ಟ್ರು.
ಅಮ್ಮ, ಮೇಷ್ಟ್ರ ವಿಷಯ ಆಮೇಲೆ ಮಾತಾಡೋಣ, ಸುಮ್ಮನೆ ನೀರು, ನೀನು ಮಾತಾಡಕ್ ಹೋಗ್ಬೇಡ ಏನು. ಹಾ, ಒಳ್ಳೆ ಸಂಬಂಧ ಅಂತೆ, ಸುಮ್ಮನೆ ನೀವು ಏನೇನೋ ಹೇಳಿ ಕೆಡಿಸ್ಬೇಡ, ಸುಮ್ಮನೆ ಇರೋದ್ ಕಲ್ತ್ಕ. ಹಾ, ಇಂಥ ಸಂಬಂಧ ಹುಡುಕಿರು ಸಿಗಲ್ಲ, ಸುಮ್ಮನಿರು. ಅವ್ರು ಹೆಂಗೋ ಕತ್ಲಾಗೆ ಕಷ್ಟಪಟ್ಟು ಅವ್ರನ್ನ ಒಪ್ಸ್ಕೊಂಡ್ ಬಂದೇವ್ರಿ, ನೀನ್ ಏನೇನೋ ಹೇಳಕ್ ಬರ್ಬೇಡ.
ಏನೇ ಅದು ದೇವಿ, ಏನು ಹೇಳಕ್ ಬತ್ತೈತೆ ಅತ್ತೆ? ಏನತ್ತೆ?
ಅದೇನು ಇಲ್ಲ ಕಣ್ರಿ, ಅದು ಟೀಚರ್ ಕೆಲ್ಸಕ್ಕೆ ಹೆಂಗ್ ಮಾಡ್ಬೇಕು ಮದ್ವೆ ಆದ್ಮೇಲೆ ಅಂತನ ಕೇಳ್ತಾ ಇತ್ತು ಅಷ್ಟೇನೆ. ಕಮಲಾನು ಅದನ್ನೇ ಹೇಳಿದ್ಲು, ಅದನ್ನ ಹೇಳ್ತಾ ಇತ್ತು ಅಷ್ಟೇನೆ.
ಅಷ್ಟೇನಾ? ಸರಿ ಆಯಿತು. ಹ್ಞೂ, ಅವ್ರನ್ನ ಹೆಣ್ಣು ನೋಡೋಕ್ಕೆ ಯಾವತ್ತು ಬರೋಕ್ಕೆ ಹೇಳಿ ದೇವಿ?
ಈ ವಾರದಲ್ಲಿ ಯಾವತ್ತಾದ್ರೂ ಬರ್ರಿ ಅಂತನ ಒಳ್ಳೆ ದಿವಸ ಕೇಳ್ಕೊಂಡು ಬರ್ರಿ ಅಂತ ಹೇಳ್ ಬರ್ಬೇಕಾಗಿತ್ತು ನೀವು ಹಂಗೇನೆ.
ಹೌದಾ? ನಾನು ಆ, ಮನೆಗೆ ಹೇಳ್ಬಿಟ್ಟು ನಿಮ್ಮನ್ನೆಲ್ಲ ಕೇಳಿಬಿಟ್ಟು ಆಮೇಲೆ ಹೇಳೋಣ ಅಂತೇಳಿ ಬಂದೆ. ಸರಿ ಆಯಿತು, ನಾಳೆಗೆ ಆ ಕಡೆಗೆ ಏನಾದರೂ ಹೋದರೆ ಹೇಳ್ ಬರ್ತೀನಿ, ಇಲ್ಲಾಂದರೆ ಯಾರ ಕೈಲಾದ್ರೂ ಹೇಳ್ ಕಳಿಸ್ತೀನಿ. ಹಾಂ, ಈ ವಾರದಲ್ಲಿ ಯಾವತ್ತಾದರೂ ಒಳ್ಳೆ ದಿವಸ ನೋಡಿಕೊಂಡು ಬರ್ರಿ ಅಂತನ ಹೇಳ್ ಬರ್ತೀನಿ ಹೇಳು. ಹಾಂ ಸರಿ, ಕಮಲ ಬಂದರೆ ವಿಷಯ ಹೇಳ್ಬಿಡು. ಹಾಂ, ಹೋಗ್ಲಾ ನಾನು? ಅಥವಾ ಅವಳಿನ್ನೂ ಬತ್ತ ಯಾವಾಗ ಬತ್ತಾಳೋ ಏನೋ, ಅವಳಿಗೂ ಹೇಳಾಗಿದ್ದು ಹೇಳಿದ್ರೆ ಚೆನ್ನಾಗಿರೋದು.
ಅಯ್ಯೋ ರೀ, ಅವಳು ಇನ್ನ ಎಷ್ಟೊತ್ತಿಗೆ ಬರ್ತಾಳೋ ಏನೋ, ಈಗ ಬರ್ತೀನಿ ಅಂತ ಇಲ್ಲ ಎಲ್ಲ ಹೋಗ್ತೀನಿ ಅಂತ ಹೋದ್ಲು, ಎಲ್ಲ ಹೊರಗಡೆಗೆಲ್ಲಾನು ಹೋಗಿರ್ಬೇಕೇನೋ. ಅವಳಿನ್ನು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬರಂಗಿದ್ರೆ ಇಷ್ಟೊತ್ತಿಗೆ ಬರ್ಬೇಕಾಯ್ತು. ಏನೋ ಅಂಗಡಿ ತಕ ಹೋಗಿರ್ಬೇಕೇನೋ ಕಾಂತನ್ ಜೊತೆ ಅಲ್ಲೆಲ್ಲ ಮಾತಾಡ್ಕೊಂಡು ಕುತ್ಕೊಂಡಿರ್ತಾಳೆ. ಬಂದ ತಕ್ಷಣ ನಾನು ವಿಷಯ ಹೇಳ್ತೀನಿ. ಅವಳ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೋಬೇಡಿ ಬಿಡ್ರಿ, ನಾವ್ ಹೇಳಿದ್ಮೇಲೆ ಅವಳು ಒಪ್ಕೊಂಡೆ ಒಪ್ಕೊಂತಾಳೆ. ನೀವು ನಿಮ್ ಕೆಲಸ ನೀವು ನೋಡ್ರಿ. ಹಾ ಸರಿ, ನೀವು ಹೊರಡ್ರಿ.
ಹೌದಾ ದೇವಿ, ಸರಿ ಆಯಿತು, ಹೋಗ್ತೀನಿ ಬಿಡು, ನನಗೂ ಕೆಲಸ ಇದ್ದಾವೆ, ಹೋಗ್ತೀನಿ. ಈ ವಿಷಯ ಹೇಳೋಗೋಣ ಅಂತೇಳಿ ಬಂದೆ. ಹ್ಞೂ ಸರಿ ಆಯಿತು, ಹೋಗ್ತೀನಿ ನಾನು.
ಊಟ ಮಾಡಂಗಿದ್ರೆ ಇರ್ರಿ, ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ.
ಪರವಾಗಿಲ್ಲ, ಊಟ ಬೇಡ ಏನು ಬೇಡ, ಈಗ ಹೊಟ್ಟೆ ಹಸ್ತಿಲ್ಲ, ಹೋಗ್ತೀನಿ ನಾನು. ಹಾಂ.
ಅಲ್ವೇ ದೇವಮ್ಮ, ನಾನು ನಮ್ಮ ಮೇಷ್ಟ್ರನ್ನ ಮದುವೆ ಮಾಡೋಣ ಮೇಷ್ಟ್ರ ಜೊತೆಗೆ ಅಂತೇಳಿ ನಿಮ್ಮ ಅತ್ತೆ ಹೇಳೋತಲ್ಲೇ. ತಿಮ್ಮಜ್ಜಿ, ನೀನು ನೋಡಿದ್ರೆ ನಿನ್ನ ಗಂಡ ನೋಡಿದ್ರೆ ಯಾರೋ ಶ್ರೀಮಂತ ಹುಡುಗ ನೋಡ್ಕೊಂಡ್ ಬಂದಿದ್ದೀನಿ, ಹೆಣ್ಣು ನೋಡಕ್ಕೆ ಬರಕ್ಕೆ ಹೇಳ್ತೀನಿ ಅಂತಂದ್ರೆ ಹ್ಞೂ ಅಂತೇಳಿ ನಗ್ನಗ್ತಾ ಒಪ್ಕೊಂತ ಇದೆಯಲ್ಲೇ. ಹಾಂ, ವಿಷಯ ಹೇಳ್ಬೇಕೋ ಬೇಡವೋ? ನಿನ್ನ ಗಂಡ ಯಾಕೆ ಹೇಳಿಲ್ಲ ವಿಷಯನ?
ಯಮ್ಮ, ಮೇಷ ಜೊತೆ ಮದ್ವೆ ಆದ್ರೆ ನಮ್ಮ ಅಮ್ಮಣಿ ಕಮಲಮ್ಮ ಏನ್ ಸುಖವಾಗಿರ್ತಾಳೆ ಹೇಳು? ಹಾ, ಏನು ಮೇಷ ಆಗಿದ್ರೆ ಅವ್ರಿಗೆ ಎಷ್ಟು ಸಂಬಳ ತರ್ತಾರೆ? ಒಂದ್ ಮೂರ್ ನಾಲ್ಕು ಸಾವಿರ ಸಂಬಳ ತರೋದ್ರಾಗ ಹೆಚ್ಚು. ನಮ್ಮ ಅತ್ತೆನೇ ಹೇಳಿಲ್ವಾ, ಆ ಮೇಷು ಚಿಕ್ಕವರಿದ್ದಾಗ ಅವರಪ್ಪ ಯಮ್ಮಯ್ಯ ಕೂಲಿ ಬರ್ತಿದ್ರು ಇವ್ರ ಇವ್ರ ಮನೆಗೆ ಅಂತಾನ. ಹಾ, ಮನೆ ಕಡೆಗೂ ಅಂತ ಅನ್ಕ ಅನುಕೂಲ ಇಲ್ಲ, ಎಂತದ್ದು ಇಲ್ಲ. ಹಾ, ಇನ್ನೊಬ್ಬ ತಮ್ಮ ಬೇರೆ ಇದ್ದಾನಂತೆ. ಅಮ್ಮ ಅವರು ಆ ತಂಗಿ ಬೇರೆನೆ ಏನೋ ಮದ್ವೆ ಮಾಡ್ಕೊಂಡು ಏನೋ ಹೋಗಿ ಗಂಡನ್ ಬಿಟ್ಟು ಬಂದು ಕುಕ್ಕೊಂಡವಳಂತೆ. ಅಂತದ್ರಾಗೆ ಆ ಮನೆ ಕೊಟ್ರೆ ನಮ್ಮ ಕಮಲಮ್ಮ ಸುಖವಾಗಿರ್ತಾಳೆ. ಹಾ ಬಿಡು, ಏನು ಬೇಡ, ಕಂಡು ಕಂಡು ಯಾಕಂತ ಮೇಷ್ಟ್ರಿ ಕೊಡೋದು. ಹ್ಮ್.
ಅಲ್ಲ, ನೀನೇನೋ ಹೇಳೋದೇನೋ ಸರಿ, ಆದರೆ ಕಮಲಮ್ಮ ಒಪ್ಕೋಬೇಕಲ್ಲ, ಅವಳಿಗೂ ಮೇಷ್ಟ್ರನ್ನೇ ಮದುವೆ ಆಗಬೇಕು ಅಂತ ಆಸೆ ಐತೋ ಏನೋ.
ಯಮ್ಮ, ಅವಳಿಗೇನು ಅಷ್ಟೇನು ಇಲ್ಲ, ಅದೇ ಆ ಮೇಷ್ಟ್ರು ಅಷ್ಟೇ ಆಸೆ ಪಟ್ಟಿದ್ದಾರೆ, ನಮ್ಮ ಅತ್ತೆ ಕೂಟ ಹೇಳಿದಾರೆ ಹಂಗಂತೇಳಿ ನಮ್ಮ ಅತ್ತೆ ಬಂದು ಹೇಳ್ತು ಅಷ್ಟೇನೆ. ನಮ್ಮ ಕಮಲಮ್ಮ ಏನು ಆ ಮೇಷ್ಟ್ರನ್ನೇ ಮದ್ವೆ ಆಗ್ಬೇಕು ಅಂತ ಏನು ಅವಳೇನು ಹೇಳಿಲ್ಲ, ನಿಮ್ಮ ಇಷ್ಟನೇ ನನ್ನ ಇಷ್ಟ ಅಂತ ಹೇಳವಳೆ. ನಾವೆಲ್ಲಿ ಮದ್ವೆ ಮಾಡ್ಕೊಟ್ರು ಅವಳು ಮದ್ವೆ ಆಗ್ತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಹಾ ಅಲ್ಲ, ಚೆನ್ನಾಗಿರೋದು ಮುಖ್ಯನೋ ಅಥವಾ ಏನೋ ಹೋಗಿ ಕಷ್ಟಪಡೋದು ಮುಖ್ಯನೋ? ಏ ನಾವಂತೂ ಚಿಕ್ಕ ವಯಸ್ಸಿಂದನ ಕಷ್ಟಪಟ್ವಿ, ಅವಳು ಹಂಗೆ ಕಷ್ಟಪಡೋದು ಬೇಡ, ಸುಮ್ಮನಿರು. ಹಾ ಕಂಡುಕೊಂಡು ಯಾಕೆ ಆ, ಅಂತ ಮೇಷ್ಟ್ರಿಗೆ ಕೊಡೋದು ಅತ್ಲಾಗೆ.
ಅಲ್ಲ ಅದೇನೋ ನಿಜಾನೇ ಕಣೆ, ನನಗೂ ಆಸೆನೇ ನನ್ನ ಮೊಮ್ಮಗಳು ಚೆನ್ನಾಗಿರ್ಲಿ ಅಂತಾನ. ಆದರೆ ಅವಳು ಮದುವೆ ಆಗೋಕ್ಕೆ ಒಪ್ಕೊಂತಾಳೋ ಇಲ್ವೋ, ಅವಳಿಗೂ ಮೇಷ್ಟ್ರನ್ನೇ ಮದುವೆ ಆಗಬೇಕು ಅಂತ ಆಸೆ ಐತೋ ಏನೋ, ನಮ್ಮ ಕೈಯಲ್ಲಿ ಹೇಳಿಲ್ಲ, ಹೆಂಗೋ ಬಿಡು ಇವರೇ ಮದುವೆ ಮಾಡ್ತಾರಲ್ಲ ಅಂತೇಳಿ ಸುಮ್ಮನಾಗಿದ್ದಾಳೆ. ಅವಳು ಒಂದ್ಸಲಿ ವಿಚಾರಿಸಿ ಆಮೇಲೆ ನೀನು ನಿನ್ನ ಗಂಡುಗೆ ಹೇಳ್ಬೇಕೋ ಬೇಡವೋ, ಅಥವಾ ನಿನ್ನ ಗಂಡುಗೆ ಹತ್ರ ಹಿಂಗೈತೆ ವಿಷಯ ಅಂತನಾದ್ರೂ ಹೇಳ್ಬೇಕೋ ಬೇಡವೋ? ಹಾಂ, ಸುಮ್ಮನೆ ವಿಷಯ ಹೇಳ್ದಲೇನೆ ಸುಮ್ಮನೆ ಹಿಂಗಂದ್ರೆ ಆಮೇಲೆ ಅವ್ರು ಬಂದಮೇಲೆ ಏನಾದ್ರೂ ಆಗಲ್ಲ ಅಂತಂದ್ರೆ ಏನು ಮಾಡ್ತೀಯಾ? ಹಾಂ
ಆಯ್ತು ಬಿಡು, ವಿಷಯ ಹೇಳ್ತೀನಿ, ಸದ್ಯಕ್ಕೆ ಏನು ಹೇಳೋದು ಬೇಡ. ಅವ್ರು ಇನ್ನೊಂದ್ಸಲ ನಾಳೆಕೋ ಯಾವಾಗಾದ್ರೂ ಮನೆಗೆ ಬರ್ತಾರಲ್ಲ ಅವಾಗ ಹಂಗಂತ ಹೇಳ್ತೀನಿ. ಹಿಂಗೆ ಮೇಷ್ಟ್ರು ಏನೋ ಮದುವೆ ಆಗ್ತೀನಿ ಅಂತ ಹೇಳಿ ಹೇಳಿದ್ರಂತೆ ನಿಮ್ಮ ಅಮ್ಮ ಇಂತಾಗೆ. ನಿಮ್ಮ ಅಮ್ಮ ಬಂದು ಹಿಂಗೆ ಹೇಳ್ದು ಅವ್ರ ಕೊಟ್ಟೆ ಮದುವೆ ಮಾಡೋಣ ಅಂತಾನ ಅಂತಾನ ಹೇಳಿ ನೋಡ್ತೀನಿ. ಅಯ್ಯಪ್ಪ ಏನಂಬತ್ತ ನೋಡೋಣ. ಅಯ್ಯಪ್ಪಗೂ ಆ ಮೇಷ್ಟ್ರಿ ಗೀಷ್ಟ್ರಿ ಕೊಡಕ್ಕೆ ಇಷ್ಟ ಇಲ್ಲ. ಹಾಂ, ನೇತ್ರ ಬೇರೆ ಬಡವ್ರ ಮನೆ ಸಿಕ್ಕಿದಾಳೆ, ಇವಳಾದ್ರೂ ಚೆನ್ನಾಗಿರ್ಲಿ ಅಂತ ಅಯ್ಯಪ್ಪಗೂ ಆಸೆ. ಹಾಂ, ಅದಕ್ಕೇನೆ ಒಬ್ಬ ಶ್ರೀಮಂತರ ಹುಡುಗನ್ನೇ ಹುಡುಕಿದ್ದಾರೆ. ನಾವು ಅಯ್ಯಪ್ಪ ವಿರುದ್ಧವಾಗಿ ಹೋಗಕ್ಕಾಗುತ್ತಾ ಹೇಳು? ಅದು ಅಲ್ಲದೆ ಮಗಳು ಈ ಸ್ಕೂಲ್ಗೆ ಕೆಲ್ಸಕ್ಕಂತೇಳಿ ಸೇರಿಸಿ ದುಡ್ಕೊಂಡ್ ತಿನ್ಲಿ ಅಂತೇಳಿ ಟೀಚರ್ ಕೆಲಸ ಕೊಡ್ಸಿರಿ, ಅಲ್ಲೇನೆ ಮೇಷ್ಟ್ರನ್ನೇನೆ ಇಷ್ಟಪಟ್ಟು ಮದ್ವೆ ಆಗ್ಬಿಟ್ಲು ಅಂತೇಳಿ ಮಾತಾಡ್ಕೊಂತಾರೆ ಅಂತ ಅಯ್ಯಪ್ಪಗೂ ಬೇಜಾರಾಗಲ್ವಾ ಹೇಳು? ನಮ್ಮ ಅತ್ತೆ ಏನೋ ಸುಮ್ಮನೆ ಹೇಳ್ತೈತೆ, ಹಾ ಗೊತ್ತಾಗಲ್ಲ ಏನೂ ಇಲ್ಲ.
ಏನೋ ಅಮ್ಮ, ನಮ್ಮ ಕಮಲಮ್ಮನ ಮದುವೆ ಒಟ್ಟಿನಲ್ಲಿ ಒಳ್ಳೆ ಹುಡುಗನ ಜೊತೆಗೆ ಆದರೂ ಸಾಕು, ಸುಖವಾಗಿರ್ಬೇಕು ಅಷ್ಟೇನೆ. ಹಾಂ
ಚೆನ್ನಾಗಿರ್ತಾಳೆ ಬಿಡಮ್ಮ, ನೋಡೋಣ ಇರು. ಹ್ಮ್ ಅವರು ಹೋಗಿ ನಮ್ಮ ಅತ್ತೆನೇ ಏ ಮಾತಾಡ್ತೈತೆ ಅನ್ಸುತ್ತೆ ನಮ್ಮ ಮನೆಯವ್ರ ಹತ್ರ. ಅವ್ರವ್ರು ಏನು ಮಾತಾಡ್ಕೊಂತಾರೋ ನೋಡೋಣ, ಆಮೇಲೆ ಯೋಚನೆ ಮಾಡೋಣ. ಅಯ್ಯಪ್ಪ ಏನು ಹೇಳುತ್ತೋ ಆ ಅಯ್ಯಪ್ಪ ಹೇಳ್ದಂಗೆ ಕೇಳೋದಷ್ಟೇನೆ. ನಮ್ಮ ಅತ್ತೆನೂ ಹೇಳುತ್ತೆ, ನಮ್ಮ ನಮ್ಮ ಅತ್ತೇನು ಎಲ್ಲ ನೋಡ್ಕೊಂಬಂಗೈತಿ. ನಮ್ಮ ಮನೆಯವರೇ ತಾನೆ ಕಷ್ಟ ಸುಖ ಆದರೆ ನೋಡ್ಕೊಂಬಂಗಾಗೋದು, ನಮ್ಗೇನಾದ್ರೂ ಬೇಕು ಅಂದರೆ ಅವರೇ ತಾನೇ ಕೊಡ್ಸೋದು. ಈಗ ಟೀಚರ್ ಕೆಲಸ ಕೊಡ್ಸಿದ್ದು ಅವರೇನೆ, ನಮ್ಮ ನನ್ನ ಮಗುಗೆ ಕಾಂತಿಗೆ ಅಂಗಡಿಗೆ ಕೊಟ್ಟಿದ್ದು ಅವರೇನೆ. ಹಾಂ, ಹಂಗಿದ್ಮೇಲೆ ಅವ್ರು ಹೇಳ್ದಂಗೆ ಕೇಳಬೇಕು ತಾನೇ ನಾವು. ಅದಕ್ಕೆ ಅಯ್ಯಪ್ಪ ಏನು ಗೊತ್ತಾಗೋದು ಬೇಡ, ಸುಮ್ಮನೆ ಬೇಜಾರು ಮಾಡ್ಕೊಂಬತ್ತೆ ನೋಡು. ನಾನು ಗಂಡು ನೋಡ್ಕೊಂಬಂದಿದ್ದೆ, ಇವ್ರು ಅಲ್ಲಿ ಇನ್ನೊಂದು ಕಡೆಗೆ ಅಲ್ಲೇ ಸಂಬಂಧನ ಮಾತಾಡ್ಕೊಂಡಿದ್ದಾರೆ ಅಂತಾನ ಬೇಜಾರು ಮಾಡ್ಕೊಂಬತ್ತೆ ಅಂತಾನ ಅಯ್ಯಪ್ಪನ ಕೋಟೆ ಆತು ಹೇಳಲಿಲ್ಲ ನಾನು. ಹ್ಞೂ
ಅಲ್ವೇ, ಮುಂದಾಗೆ ಹೇಳಿ ಎಲ್ಲ ಸಮಸ್ಯೆ ಬಗೆಹರಿಸ್ಕೊಂಡ್ರೆ ಚೆನ್ನಾಗಿರೋದು ಅಂತಾನ. ನೋಡಿ, ನಿನ್ನ ಗಂಡಗೆ ಗೊತ್ತಾಗ್ದಲೇ ನಿಮ್ಮ ಅತ್ತೆ ಮೇಷ್ಟ್ರಿಗೆ ಮದುವೆ ಮಾಡ್ತೀನಿ ಅಂತ ಹೇಳವ್ರೆ, ನಿನ್ನ ಗಂಡ ಅಲ್ಲೆಲ್ಲ ಮದುವೆ ಮಾಡ್ಕೊಡ್ತೀನಿ ನಿನ್ನ ಮಗಳನ್ನ ಅಂತ ಹೇಳಿ ಅಲ್ಲೆಲ್ಲ ಹೇಳಿ ಬಂದೇನೆ. ಅದಕ್ಕೆ ಗೊಂದಲ ಆಗೋದು ಬೇಡ ಅಂತ ಹೇಳಿದ್ದು, ಎಲ್ಲ ಬಗೆಹರಿಸ್ಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡಬೇಕು ಅಂತಾನ. ಹಾಂ, ಮೊದಲು ನಿನ್ನ ಗಂಡಗೆ ವಿಷಯ ಹೇಳಮ್ಮ, ಆಮೇಲೆ ನಿನ್ನ ಗಂಡ ಏನು ಹೇಳ್ತಾನೋ ಅದ್ರ ಮೇಲೆ ಮುಂದೆ ನಿರ್ಧಾರ ಮಾಡೋಕ್ಕಾಗುತ್ತೆ. ಹಾಂ, ಹೋಗು ಒಂದು ಲೋಟ ಕಾಪಿ ನನ್ನ ಕಾಸ್ಕೊ ಬರೋಗು.
ಹ್ಞೂ ಸರಿ ಆಯಿತು, ನೀನು ಹೇಳೋದೇ ಸರಿಯಾಗೈತೆ. ಮೊದಲು ಹೇಳ್ಬೇಕು ವಿಷಯನ. ಸರಿ ಹೇಳ್ತೀನಿ ಬಿಡು ಅವ್ರಿಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.